ಹಲೋ ಹಲೋ, ಹಾಂ ಅತ್ಗೆ, ಹಾಂ ಹೌದು, ನಿನಗೂ ಆ ಚೌತಿ ಹಬ್ಬದ ಶುಭಾಶಯಗಳು. ಹಾ, ಚೌತಿ ಹಬ್ಬ ಎಲ್ಲ ಚಲೋ ಆತು ಚಲೋ ಆತು ಹೇಳುದೇ ಅವ್ಲಿ ಅವಿ ಅಂತ ಹಬ್ಬ ಮಾಡಲಿ ಎತ್ಕಂದೆ. ಮಾಣಿ ಬಂದು ಮುಟ್ಟಿನಿಲ್ಲೇ, ಸಂಜೆ ಒಳಗೆ ಬಂದು ಮುಟ್ತನ. ಸೊಸೆ ಬತ್ತೆ ಬತ್ತೆ ನೋಡುವ ಬತ್ತೆ ನೋಡುವ ಬತ್ತೆ ಹೇಳಿತಪ್ಪ. ಬೈಂದ್ವಿ ಬೈಂದ್ಲ್ಯಾ ಅನ್ಸನ ಬಂದದ ಕರೆ ಇಲ್ಲ, ರಜೆ ದಿವಸ ಹೇಳ್ದಂಗೂ ಮಾಡಿದ್ದಪ್ಪ. ತಾವೊಬ್ಬನೇ ಬಸ್ ಹತ್ರ ಹೊತ್ತದೆ ಹೇಳಿದ್ದ. ಹಾಂ, ಕಡೆಗೆ ನಿಂಗ್ಳದ್ದಾತ ಹಬ್ಬ? ಹಾಂ, ಹೌದಾ? ಹಾಂ ಹಾಂ ಹಾಂ. ಇಪ್ಪತ್ತೊಂದು ಬಗೆನೇ ಮಾಡಿದೆ ಹಂಗಾರೆ ನೀನು? ಅದೇಯಾ. ಥೋ, ನನ್ನ ಕತೆ ಎಂತ ಕೇಳ್ತೆ ಹೇಳು ನೀನು. ನಾನು ಮಾಡಲಿ ಎತ್ಕಂಡೆ ಹೋದು. ಈ ಎರಡು ಮೂರು ದಿವ್ಸ ನಾವು ಹುಲ್ ಕೊಯ್ಲ ಉತ್ಲಿಯಲೆ, ಹಂಗಾಗಿ ಹುಲ್ ಕೊಯ್ತಂದು ಹಾಯ್ಕೊಂಡಿದ್ದೆ ಏಳೆಂಟು ವಜ್ಜೆಯ. ಆ ಅಚ್ಚೆ ಮನೆ ದನ ಬಂದು ಥೋ ಒದ್ರ ಕಾಯೋದ್ರೊಳಗೆ ಅತ್ತೆ ಅಷ್ಟಕ್ಕಷ್ಟು ತಿನ್ಕೊಂಡು ಹೊತ್ತೋಡಿ ಹೋದೆ. ಥೋ, ನನ್ನ ಕತೆ ಹಂಗಾತು ಮರೈತಿ. ಹ್ಞೂ, ಹೋದೆಯ. ಇತ್ಲ ಬದಿ ಚೊಕ್ಲಿ ಇದು ಮಾ ಎಲ್ಲದು ಮಾಡ್ಲಿ ಎತ್ಕಂದೆ. ನಾಲ್ಕು ನಾಲ್ಕಾರು ಮಾಡವಲ್ಲ ಈಗ ಮಾಣಿ ಬತ್ತ ಅವನ ಹತ್ರ ನಾಲ್ಕು ಕೊಟ್ಟಾರು ಕಳ್ಸವಲ್ಲ ಈಗ. ಹ್ಞೂ, ಹಂಗಾಗಿ ಮಾಡ್ಕ ಮ ಇದು ಎತ್ಕಂಡೆ. ಇತ್ಲಾಗ ಕೊಟ್ಟಗೆ ಬದಿಗೆ ಓಡವ, ಇತ್ಲಾಗ ಚಕ್ಲಿ ಕರಿಯವ ಹೇಳುವಂಗಾತು ಮಾರೈತಿ ಅನ್ಕತೆ. ಹಾಂ, ನಾನು ಅತ್ರಸ ಮಾಡ್ಕೊಂಡು ನಿಂದ ಅತ್ರಸ ಚಲೋ ಆತಾ? ಥೋ, ನಂದು ಗಟ್ಟಿ ಆಯುತ್ತೆ. ಹಾಗೆ ಮಾಡ್ಕೊಂಡೆ ನಾನು, ಹಾಗೆ ಮಾಡಿದ್ದೆ. ಪ್ರತಿ ಸಲ ಎಷ್ಟು ಚಲೋ ತಿಪ್ಪು ಮಾಡಿದ್ದೆ. ಥೋ, ಈ ಸಲನೇ ಇಷ್ಟು ವರ್ಷ ಆದರೂ ಹಿಂಗಲ್ಲ ಆಯ್ತಲ್ಲ ನೋಡು. ಅತ್ರಾಸ ಹೇಳೋದು ಅತಿ ತ್ರಾಸ ಅಪ್ಪಂಗಾಯ್ತು ಈಗ ತಿಂಬ್ಲೆ. ಹಾಂ, ಹೌದು. ಅದ್ರೇಯ ನಾನು ನಿನ್ನ ಹತ್ರ ಕೇಳು ಹಾಳು ಮಾಡಿದೆ, ಅದು ಎಂತ ಮಾಡಕತ್ತು ಈಗ ಹೇಳಿ. ಪಂಜಿ ಅಲ್ಲ? ಹ್ಞೂ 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 ಪಂಜಿಯಲ್ಲಿ ಕಟ್ಟಿಟ್ಟು ನೋಡ್ತೆ ಹಂಗಾರೆ. ಮಾತ್ರ ಮೆದು ಒಪ್ಪಲ್ದಾ? ಅದೇ ನೋಡ್ತೆ. ಹಾಂ.
ಹಾಂ, ಅಡ್ಡಿಲ್ಲ, ಬನ್ನಿ ನಿಂಗ ಬನ್ನಿ ಚೌತಿ ಹಬ್ಬಕ್ಕೆ, ಪಂಚಕಜ್ಜಾಯ ಎಲ್ಲ ತಿನ್ಕೊಂಡು ಹೋಪ್ಲೌತು. ಹಾಂ, ಅದೇಯ ಇಂದು ಗಣಪತಿ ನೋಡ್ಲು ಹೋತ್ವಿಲ್ಲಲೇ. ಹಾಂ, ಹೌದಾ? ಇಲ್ಲೇ ಗಣಪತಿ ಕೂರ್ಸಿದ್ದ ಊರಲ್ಲಿ ಗ ಊರಲ್ಲಿ ಗಣಪತಿ ಇರ್ತಲೆ. ಹಾಂ, ಅದ್ರ ಸೌಂಡೇಯ ಅಲ್ಲಿಂದೇ ಮುಳ್ಸುದೆಯ. ಹಾಂ, ಮಧ್ಯಾಹ್ನಕ್ಕೆ ಹೋಗಿ ಬಂದೆ ನಂಗೆ. ಹಾಂ, ಹೌದು, ಎರಡೂವರೆ ಆಯ್ತು ನಂಗೆ ಊಟ ಮಾಡಕ್ಕಾರೆ. ನಿಂಗೆ ಎಷ್ಟೊತ್ತಿಗೆ ಉಂಡಿ? ಅದೇಯ, ಆ ಲೆಕ್ಕಕ್ಕೆ ನೀ ಕಸರತ್ತೇ ಇದ್ದೆ. ಹಾಂ, ಅದೇಯ. ನಾಳಂಗೆಲ್ಲಿ ಪಂಚಮಿ? ನಾ ಸೂಳ್ಗಡು ಮಾಡ ಮಾಡಿದ್ದೆ. ಹಾಂ, ನೀನು? ಹಾಂ ಹಾಂ ಹಾಂ, ಹೌದಾ? ಅದೇ ಅದೇ ವಿಶೇಷವಲ್ಲೇ. ಹಾಂ, ನಿನ್ನ ಸೊಸೆ ಬೈಂದ ಇಲ್ಲೇ? ಅದೇ ಅವಕ್ಕೆಲ್ಲ ಈಗಿನವಕ್ಕೆಲ್ಲ ಎನ್ಸು ಬ್ಯಾಡ್ದೆ, ಹಬ್ಬ ಹರಿದಿನ ಎನ್ಸು ಬೇಡ ನೋಡು. ಎಂತ ಮಾಡ್ತ್ವ ಎಲ್ಲರೂ ಹಬ್ಬ ಮಾಡ್ತ್ವ ಎನ್ಸ ಏನ. ಹಾಂ, ನಾವಿದ್ದಾಗ ಒಂದು ನಾಲ್ಕು ಹಬ್ಬಕ್ಕೆ ಬಂದ್ಕೊಂಡು ಮಾತ್ರ ಕಲ್ತ್ಕೊಂಡ್ರಾಗ್ದ, ಕಡೆಗೆ ನಮ್ಮ ಹತ್ರ ಆಗದ್ದಾಗ ಅವೇ ಮಾಡುದೇ ಅಲ್ದ. ಎನ್ಸನ ಮರೈತಿ ಫೋಟೋ ಹಾಕ್ತ್ವಪ್ಪ ಮಾಡ್ತ್ವಾ ಎನ್ಸ ಏನ. ಹಾಂ, ಅದೇ ಅಡ್ಡಿಲೆ. ಹಾಂ, ಬನ್ನಿ. ಹ, ಮತ್ತೆಲ್ಲ ಚಲೋದೆ. ಈ ವಾರದ ಮಧ್ಯದಲ್ಲಿ ಬೈಂದಲೇ ಹಂಗಾಗಿ. ಹ್ಞೂ, ಹೌದು, ಅದೇ ಹಂಗಾಗಿ ಯಾರು ಅಲ್ದ. ಅದೇ ಎರಡು ದಿವಸ ರಜೆ ಇದ್ದರೆ ಒಂದು ಶನಿವಾರ ರವಿವಾರ ಹತ್ತಿರ ಬಂದಿದ್ರೆ ಬತ್ತಿಪ್ನ. ಅದೇಯ. ಹ್ಞೂ, ಇಲ್ಲೇ ಕಡೆ ಉಂಡ್ಕಂಡೆಲ್ಲ ಚಕ್ಲಿ ಸುಡ್ತಾ ಉಳಿದ್ನಿಲ್ಲ, ಮೊದಲೇ ಮುಗಿದು ಅಂದು ಎರಡೂವರೆಗೆ ಅಂದರೆ ಎಲ್ಲ ಮುಗಿದು. ರಾಶಿ ಅನ್ಸು ಮಾಡಿದ್ನಿಲ್ಲ ನಾನು. ಚಕ್ಲಿ, ಕರ್ಜಿಕಾಯಿ, ಮೋದಕ, ಪಂಚಕಜ್ಜಾಯ, ಅತ್ರಾಸ. ಹಾಂ, ಅಷ್ಟೇ ಪದಾರ್ಥ. ಎರಡು ನಮ್ನಿ ಮೂರು ನಮ್ನಿ ಪದಾರ್ಥ. ಹಾಂ, ಒಂದು ಏಳು ಬಗೆಯಾರು ಆಯ್ಪು. ಹ್ಞೂ, ಅದೇ. ಹಾಂ, ಅಡ್ಡಿಲ್ಲ, ಚೌತಿ ಹಬ್ಬಕ್ಕೆ ಬನ್ನಿ.
ಹಾಗೆ ಮಾಡಿ ನೋಡ್ತೆ ಅದೇ. ಅದು ಒಂದೊಂದು ಸಲ ಹಾಗೆ ಅಲ್ಲೇ, ಎಲ್ಲ ಸಲ ಒಂದೇ ನಮ್ನಿ ಔತ್ಲೆದು. ನಾವು ಎಷ್ಟೇ ಗಾನ ಮಾಡಿ ಮಾಡೇ ಜಾಣ್ಸ್ಕೊಂಡ್ರೂ ಇಂದು ಗಡ್ಬಿಡಿ ಬೇರೆಯಾ. ಹಾಂ, ನೋಡ್ತೆ ನಾಳಂಗೆ ಮತ್ತೊಂದು ಸಲ ಮಾಡಿ ನೋಡ್ತೆ. ರಾಶಿ ಮಾಡಿದ್ದಿಲ್ಲ ನಾ ಇಂದು ಯಾವುದೂ ಮಾತ್ರ ನಾಲ್ಕು ನಾಲ್ಕು ಫಸ್ಟೇ ಮಾಡಿದ್ದೆ. ಸೊಸೆ ಒಂದು ಬತ್ತ ಅನ್ಸು ನೋಡುವ ಹೇಳಿ. ಹಾಂ, ಒಬ್ಬನ ಹತ್ರ ಔತ್ಲಿಯಲ್ಲೇ ಬರದ್ರು ಮಾಡ್ತೆ ನಾಳಂಗೆ. ಹಾಂ, ಅಡ್ಡಿಲ್ಲ. ಹಾಂ, ಅಡ್ಡಿಲ್ಲ, ನಾಳಂಗಾರು ಬನ್ನಿ. ಹಾಂ ಹಾಂ.